ಈಗ ಈ ಮೆಥಡಲ್ಲಿ ಮತ್ತೊಂದು ಕಸಿ ಮಾಡುವ. ಒಂದು ಟೇಪ್ ತಗೊಳ್ರಿ, ಕೆಳಗಡೆ ಏನು ಸುತ್ತಬೇಕು. ಈಗ ಮತ್ತೊಂದು ಮೆಥಡ್ ತೋರಿಸ್ತೆ. ಈ ಮೆಥಡಲ್ಲಿ ಎಕ್ಸಾಕ್ಟಾಗಿ ಉಲ್ಟಾ. ಸೊ ಹಿಪ್ಲಿ ಗಿಡ ನಾವು ಕೆತ್ತಬಾರ್ದು ಇಲ್ಲಿ, ಅದ್ರ ಬದಲಿಗೆ ಈ ಕಾಳು ಮೆಣಸಿನ ಕಟ್ಟಿಂಗನ್ನೇ ಕೆತ್ತಬೇಕು. ಇದನ್ನು ಸುಮಾರು ಒಂದು ಮೂರು ಇಂಚ್ ಆಗುವಷ್ಟು ಉದ್ದಕ್ಕೆ ಈ ರೀತಿ ವಿ ಶೇಪಲ್ಲಿ ಇದನ್ನು ಕೆತ್ಕೋಬೇಕು ಫಸ್ಟು. ಎರಡು ಸೈಡು ಸೇಮ್, ಎರಡು ಸೈಡ್ ಕೆತ್ಕೊಂಡಾದ್ಮೇಲೆ ನೋಡಿ ಈ ರೀತಿ ಎರಡು ಸೈಡ್ ಕೆತ್ತಬೇಕು. ಆಮೇಲೆ ಏನು ಮಾಡಬೇಕಂದ್ರೆ ಹಿಪ್ಲಿ ಗಿಡನ ಸಿಗಬೇಕು ಸೆಂಟ್ರಲ್ಲಿ. ಅವಾಗ ಏನು ಮಾಡಿದ್ರಿ, ಕಾಳುಮೆಣಸಿನ ಬಳ್ಳಿನ ಸಿಗದು ಹಿಪ್ಲಿ ಗಿಡನ ಕೆತ್ತಿದ್ರಿ. ಈಗ ಎಕ್ಸಾಕ್ಟ್ ಉಲ್ಟಾ ಇಲ್ಲಿ ನೋಡಿ, ಕಾಳುಮೆಣಸಿನ ಬಳ್ಳಿನ ಕೆತ್ತಿದ್ದೆ, ಹಿಪ್ಲಿ ಗಿಡ ಸಿಗದಿದ್ದೆ. ಇದರ ಮಧ್ಯ ಈ ರೀತಿ ಹಾಕಿ ನೋಡಿ. ಈಗ ನೋಡಿ ಯಾವ ಥರ ಆಯ್ತು ಅಂತೇಳಿ. ಗ್ರಾಫ್ಟಿಂಗ್ ಟೇಪ್ ಹೊಡಿಬೇಕು, ಬಟ್ ಉಲ್ಟಾ ಅದು ಕೂಡ. ಅವಾಗ ಮೇಲಿಂದ ಕೆಳ ಸುತ್ತಾ ಬಂದರೆ ಈಗ ಕೆಳಗಿಂದ ಮೇಲ್ ಸುತ್ತಾ ಹೋಗ್ಬೇಕು ಈ ಥರ ನೋಡಿ. ಈ ಥರ ಸುತ್ತಾದ್ಮೇಲೆ ಇಲ್ಲಿ ನೀರು ಒಳಗಡೆ ಎಂಟ್ರಿ ಆಗೋದು ಒಂದು ಚಾನ್ಸ್ ಉಂಟು ಈ ಮೆಥಡಲ್ಲಿ. ಸೊ ಮೇಲ್ಗಡೆ ಬಂದಾಗ ಇಲ್ಲಿ ಕರೆಕ್ಟಾಗಿ ನೀರು ಒಳಗೆ ಬರಬಾರ್ದು, ಈ ಥರ ಪ್ಯಾಕ್ ಮಾಡಲೇಬೇಕು. ಒಳಗಡೆ ನೀರು ಎಂಟ್ರಿ ಆದರೆ ಗ್ರಾಫ್ಟಿಂಗ್ ಫೇಲ್ ಆಗ್ತದೆ. ಸೊ ನೀರು ಬರದೇ ಇರೋ ಥರ ಚೆನ್ನಾಗಿ ಸುತ್ತಿದ ಮೇಲೆ ಲಾಸ್ಟಿಗೆ ಒಂದು ಗಂಟು ಹಾಕ್ಬೇಕು ಇಲ್ಲಿ. ಇಷ್ಟು ಮಾಡಿ ಅಗೇನ್ ಸೇಮ್ ಮತ್ತೆ ಕೊಟ್ಟೆ ತಗೊಂಡು ಇಲ್ಲಿ ಹಾಕಿಟ್ರೆ ಆಯ್ತು. ಈಗ ಈ ಮೆಥಡಲ್ಲಿ ಮತ್ತೊಂದು ಕಸಿ ಮಾಡುವ. ಸರ್ ತೋರಿಸ್ಬಿಡ್ತೇನೆ ನೋಡ್ರಿ ಕರೆಕ್ಟಾಗಿ ನಿಮ್ಗೆ ಹೆಂಗೆ ಅಂತೇಳಿ. ಇದನ್ನ ಕೆತ್ತಬಾರ್ದು, ಇದನ್ನ ಮಧ್ಯ ಸಿಗಿಬೇಕು. ಅದೇ ಸೈಜಿಗೆ ಒಂದು ಕಾಳುಮೆಣಸಿನ ಒಂದು ಕಟಿಂಗನ್ನು ತಗೋಬೇಕು. ಈ ಥರ ಕಟಿಂಗನ್ನು ತಗೊಂಡು ಇದನ್ನ ಏನು ಮಾಡಬೇಕಪ್ಪ ಅಂದರೆ ಇದನ್ನ ಕೆತ್ತಬೇಕು. ಇಲ್ಲಿ ನೋಡಿ ಈ ಥರ ಮಳೆ ಬರ್ತುಂಟು, ನಮ್ಮದಿ ಮಳೆಗಾಲ ಶುರು ಆಯ್ತು ನೋಡ್ರಿ. ನಿನ್ನೆಯಿಂದ ಜಬ್ಬರಸ್ ಮಳೆ, ನಿನ್ನೆ ರಾಸ ರಾತ್ರಿ ಬಂದಿತ್ತು ಮಳೆ, ಈ ಬೆಳಗ್ಗೆನೆ ಮಳೆ ಹಿಡ್ದದ ಈಗ ನೋಡ್ರಿ ಗುಡುಕ್ತಾ ಉಂಟು ಹೆಂಗೆ. ಇದು ಕೆತ್ತಾಯ್ತಾ? ಈಗ ಇದನ್ನ ಮಧ್ಯ ಸಿಗಿಬೇಕು, ಈ ಥರ ಸಿಗದು ಇದರ ಮಧ್ಯ ಇದನ್ನ ಈ ಥರ ಹಾಕಿ ಒಂದು ಟೇಪ್ ತಗೊಳ್ರಿ. ಕೆಳಗಡೆ ಏನು ಸುತ್ತಬೇಕು, ಮೇಲ್ಗಡೆ ಸುತ್ತ ಏನಾಗ್ತದೆ ಅಂದರೆ ಕೆಳಗಡೆ ಬರಬೇಕಿದ್ರೆ ಸ್ವಲ್ಪ ಬೆಂಡಾಗೋ ಚಾನ್ಸ್ ಇರ್ತದೆ. ಹಂಗೆ ಕೆಳಗಿನ ಸುತ್ತ ಹೋದ್ರೆ ವಿ ಶೇಪ್ ಕೆಳಗಡೆಯಿಂದ ಸ್ಟಾರ್ಟ್ ಆಗಿದ್ದಕ್ಕೆ ಕರೆಕ್ಟ್ ಟೈಟ್ ಬರ್ತಾ ಹೋಗ್ತದೆ. ಹಾಗಾಗಿ ಕೆಳಗಡೆ ಸುತ್ತೋದು ಇದರಲ್ಲಿ ಬೆಸ್ಟ್ ಐಡಿಯಾ. ಮೇಲೆ ಸುತ್ತಿದ್ರು ಪ್ರಾಬ್ಲಮ್ ಏನಿಲ್ಲ. ನಾನು ಮಾಡೋದು ಹಿಂಗೆ.
ಇಲ್ಲಿ ಲಾಸ್ಟಿಗೆ ಒಂದು ಈ ಥರ ಗಂಟು ಹಾಕ್ಬಿಡೋದು. ಇಷ್ಟೇ ಕೆಲಸ. ಸೊ ಎರಡು ಟೈಪಿನ ಗ್ರಾಫ್ಟಿಂಗ್ ತೋರಿಸಿದೆ ಈಗ. ಸೊ ನಿಮಗೆ ಇನ್ನೇನೋ ಡೌಟ್ ಇದ್ದರೆ ನನಗೆ ಕೇಳ್ರಿ, ಹೇಳ್ತೇನೆ ನಿಮಗೆ. ಸೊ ನಿಮಗೆಲ್ಲ ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೆ. ಇಷ್ಟೇ ಗ್ರಾಫ್ಟಿಂಗ್, ವೆರಿ ಸಿಂಪಲ್. ನೀವು ಕಲೀರಿ, ಆರಾಮಾಗಿ ಮಾಡಿ. ನೋಡ್ರಿ, ಭರ್ಜರಿ ಮಳೆ ಶುರು ಆಯ್ತು ನಮ್ಮದಿಗೆ. ನಿಮ್ಮದಿಗೂ ಮಳೆ ಬಂದ್ರೆ ಹೇಳ್ರಿ. ಮಳೆ ಹೊಡ್ತಾನೆ ಹೊಡ್ತಾ ನೋಡ್ರಿ ಇಲ್ಲಿ. ಎಲ್ಲೆಲ್ಲೂ ನೀರು, ಎಲ್ಲೆಲ್ಲೂ ನೀರು. ತೋಟಕ್ಕೆಲ್ಲ ಫುಲ್ ನೀರು, ಬಿಡು ಕೆಲಸನೇ ಇಲ್ಲ ನೋಡ್ರಿ ಇಲ್ಲಿ, ಹೊಡ್ತಾನೆ ಹೊಡ್ತಾ.